ಆತ್ಮೀಯರೇ ನಮಸ್ಕಾರ. ನಾನು ನಿಮ್ಮ ಖಾಸಿಂ ಮಲ್ಲಿಗೆ ಮಡುವು. ವಾರಕ್ಕೊಂದು ಕಗ್ಗ ಈ ನೂರ ಎಪ್ಪತ್ತೊಂಬತ್ತನೇ ವಾರದ ಸರಣಿಗೆ ಆತ್ಮೀಯ ಸ್ವಾಗತ. ಮನೆಗುಂಡಪ್ಪನವರು ಏನು ಹೇಳ್ತಿದ್ದಾರೆ ಬನ್ನಿ ಕೇಳೋಣ. ಪರಬೊಮ್ಮನಿ ಜಗವ ರಚಿಸಿದವನಾದೊಡದು ಬರಿಯಾಟವೋ ಕನಸೋ ನಿದ್ದೆ ಕಲವರವೋ? ಮರುಳನವನಲ್ಲದೊಡೆ ನಿಯಮ ಹೊಂದಿರಬೇಕು, ಗುರಿಗೊತ್ತದೇನಿಹುದು ಮಂಕುತಿಮ್ಮ. ಪರಬೊಮ್ಮನು ಈ ಜಗವ ರಚಿಸಿದವನು ಆದೊಡೆ ಅದು ಬರೀ ಆಟವೋ ಕನಸೋ ನಿದ್ದೆ ಕಲವರವೋ? ಮರುಳನೋ ಅವನೋ ಅಲ್ಲದೊಡೆ ನಿಯಮ ಒಂದು ಇರಬೇಕು, ಗುರಿ ಗೊತ್ತು ಅದು ಏನು ಇಹುದೋ ಮಂಕುತಿಮ್ಮ. ಪರಬೊಮ್ಮ ಅಂದರೆ ಪರಬ್ರಹ್ಮ ಪರಮಾತ್ಮ, ಜಗವ ಅಂದರೆ ಜಗತ್ತನ್ನ, ಆದೊಡೆ ಅಂದರೆ ಆದರೆ, ಕಲವರ ಅಂದರೆ ಅರೆನಿದ್ರಾವಸ್ಥೆಯಲ್ಲಿ ಬಡಬಡಿಸುವುದು, ಮರುಳ ಅಂದರೆ ಹುಚ್ಚ, ಗುರಿ ಅಂದರೆ ಧ್ಯೇಯ, ಗೊತ್ತು ಅಂದರೆ ಗತಿ ಮಾರ್ಗ. ಈ ಜಗತ್ತನ್ನ ಆ ಪರಮಾತ್ಮನೇ ರಚಿಸಿದ್ರೂ ಕೂಡ ಇದು ಬರೀ ಆಟನ, ಇದು ಕೇವಲ ಕನ್ಸ ಅಥವಾ ಬರೀ ಅರೆನಿದ್ರೆಯಲ್ಲಿ ಬಡಬಡಿಸೋದ? ಯಾವುದೊಂದೂ ಅರ್ಥವಾಗ್ತಿಲ್ಲ. ಈ ಜಗತ್ತನ್ನ ಸೃಷ್ಟಿ ಮಾಡಿದ ಆ ಸೃಷ್ಟಿಕರ್ತ ದಡ್ಡ ಅಥವಾ ಹುಚ್ಚ ಅಲ್ಲ ಅಂತ ಅಂದ್ಕೊಂಡ್ರೆ ಈ ಸೃಷ್ಟಿಗೆ ಒಂದು ನಿಯಮ ಅನ್ನೋದು ಇರಲೇಬೇಕು. ಆದರೆ ಎಲ್ಲವೂ ಅಸ್ಪಷ್ಟವಾಗಿದೆ ಅಲ್ವಾ? ಇದರ ಉದ್ದೇಶವಾಗಲಿ ಇದರ ನೆಲೆಯಾಗಲಿ ಇತ್ಯಾದಿ ಇತ್ಯಾದಿ ಯಾವುದೂ ಗೋಚರವೇ ಆಗ್ತಿಲ್ವಲ್ಲ ಎನ್ನುವ ಪ್ರಶ್ನೆಯನ್ನ ಮಾನ್ಯಗುಂಡಪ್ಪನವರು ಇಲ್ಲಿ ಪ್ರಸ್ತಾಪ ಮಾಡಿದ್ದಾರೆ. ಸ್ನೇಹಿತರೆ, ಈ ಕುರಿತು ನಾವು ಯೋಚಿಸ್ತಾ ಹೋದರೆ ತಲೆ ಕೆಡುತ್ತೆ ಅಷ್ಟೆ, ಉತ್ತರ ಮಾತ್ರ ಸಿಗೋದಿಲ್ಲ. ಇದರ ವ್ಯಾಪ್ತಿ ವೈಶಾಲ್ಯವನ್ನು ಅವಲೋಕನ ಮಾಡೋದಕ್ಕೆ ಮನುಷ್ಯ ಮಾತ್ರ ಅಲ್ಲ, ಆ ಭಗವಂತನಿಗೂ ಅಸಾಧ್ಯವಾಗಬಹುದೇನೋ. ಕಣ್ಣಿಗೆ ಕಾಣದೇ ಇರೋದನ್ನು ನಾವು ಕಲ್ಪಿಸಿಕೊಳ್ಳಬಹುದು, ಊಹಿಸಿಕೊಳ್ಳಲೂಬಹುದು. ಆದರೆ ಊಹೆಗೂ ಮೀರಿದ್ದನ್ನು ನಾವು ಯಾವ ರೀತಿ ಅರ್ಥ ಮಾಡಿಕೊಳ್ಬೋದು ಅಲ್ವಾ? ಅಥವಾ ಮಾಡ್ಕೊಳ್ಳೋದಕ್ಕೆ ಸಾಧ್ಯನಾ? ಆದರೆ ಈ ಜಗತ್ತಲ್ಲಿ ಜೀವಿಸಿದ್ದ, ಜೀವಿಸುತ್ತಿರುವ ಅನೇಕ ಮಹನೀಯರು ತಮ್ಮ ತಮ್ಮ ಅರಿವಿನ ಮಿತಿಯೊಳಗೆ ಈ ಜಗತ್ತಿನ ಅರ್ಥವನ್ನು ಕಂಡುಕೊಳ್ಳೋದಕ್ಕೆ ಪ್ರಯತ್ನ ಪಟ್ಟರು ಎಲ್ಲೂ ಕೂಡ ನಮಗೆ ಸ್ಪಷ್ಟ ಉತ್ತರವಾಗಲಿ, ಸಮಗ್ರ ಚಿತ್ರಣವಾಗಲಿ ಇದುವರೆಗೂ ನಮಗೆ ಕಂಡಿದ್ದೇ ಇಲ್ಲ. ಮುಂದೆ ಕಾಣುತ್ತಾ ಅದು ಗ್ಯಾರಂಟಿ ಇಲ್ಲ. ಈ ಕುರಿತು ಶೋಧಿಸುವ ಪ್ರಯತ್ನದಲ್ಲಿ ಗೊಂದಲಕ್ಕೀಡಾಗಿದ್ದೇ ಹೆಚ್ಚು. ಇದು ಹುಚ್ಚು ಪ್ರಪಂಚನ ಅಥವಾ ಈ ಕುರಿತು ಚಿಂತಿಸುವ ನಾವೇ ಹುಚ್ಚರ ಅಂಥೇಳಿ ಮೈ ಪರಿಚಿಕೊಳ್ಳುವಷ್ಟು ಬೃಹದಾಕಾರದ ಗೊಂದಲದ ಗೂಡು. ಪರಮಾತ್ಮನ ಲೀಲೆಯನ್ನು ಯಾರಿಂದಲೂ ಅರ್ಥ ಮಾಡಿಕೊಳ್ಳಲು ಸಾಧ್ಯವಿಲ್ಲವಾದರೂ ಇದರ ಬಗ್ಗೆ ನಾವು ಹೆಚ್ಚು ಚಿಂತಿಸಿ ನಮಗೆ ಸಿಕ್ಕಿರುವ ಈ ಅಮೂಲ್ಯವಾದ ಜೀವನವನ್ನು ವ್ಯರ್ಥ ಮಾಡಿಕೊಳ್ಳದೆ ನಮ್ಮ ಹಿರಿಯರು, ಅನುಭವಿಗಳು, ಜ್ಞಾನಿಗಳು, ಬುದ್ಧಿವಂತರು ನಮ್ಮ ನಡುವೆ ಇರುವಾಗ ಅವರು ಆಡುವ ಮಾತುಗಳನ್ನು ಕೇಳ್ತಾ, ಅವರಿಂದ ಜ್ಞಾನವನ್ನು ಪಡಿತಾ ನಮ್ಮ ಬದುಕನ್ನು ಸಾರ್ಥಕಗೊಳಿಸ್ಕೊಳ್ಳೋಣ ಅಂತ ಹೇಳ್ತಾ ಈಗ ಕೇಳೋಣ ನನ್ನ ರಾಗ ಸಂಯೋಜನೆಯ ಈ ಕಗ್ಗವನ್ನು. ತದರಿ ತದರಿ ನ ತ. ಪರಬೊಮ್ಮನಿ ಜಗವ ರಚಿಸಿದವನಾದೊಡದು, ಪರಬೊಮ್ಮನಿ ಜಗವ ರಚಿಸಿದವನು, ಆದೊಡೆ ಅದು ಬರಿಯಾಟವೋ ಕನಸೋ ನಿದ್ದೆ ಕಲವರವೋ, ಬರಿಯಾಟವೋ ಕನಸೋ ನಿದ್ದೆ ಕಲವರವೋ. ಪರಬೊಮ್ಮನು ಈ ಜಗವ ರಚಿಸಿದವನು, ಪರಬೊಮ್ಮನು ಈ ಜಗವ ರಚಿಸಿದವನು, ಆದೊಡೆ ಅದು ಬರಿಯಾಟವೋ ಬರಿ ಕನಸೋ ಬರಿ ನಿದ್ದೆ ಕಲವರವೋ, ಬರಿಯಾಟವೋ ಕನಸೋ ನಿದ್ದೆ ಕಲವರವೋ? ಮರುಳನವನಲ್ಲದೊಡೆ ನಿಯಮವೊಂದಿರಬೇಕು, ಮರುಳನವನಲ್ಲದೊಡೆ ನಿಯಮವೊಂದಿರಬೇಕು, ಮರುಳನವನಲ್ಲದೊಡೆ ಮರುಳನು ಅವನು ಅಲ್ಲದೊಡೆ ನಿಯಮವೊಂದಿರಬೇಕು, ಮರುಳನವನಲ್ಲದೊಡೆ ನಿಯಮವೊಂದಿರಬೇಕು. ಗುರಿಗೊತ್ತುದೇನಹುದೋ ಮಂಕುತಿಮ್ಮ, ಗುರಿಗೊತ್ತು ಅದೇನಹುದೋ ಮಂಕುತಿಮ್ಮ, ಗುರಿಗೊತ್ತು ಅದೇನಹುದೋ ಮಂಕುತಿಮ್ಮ, ಗುರಿಗೊತ್ತದೇನಿಹುದೋ ಮಂಕುತಿಮ್ಮ, ಗುರಿಗೊತ್ತದೇನಿಹುದೋ ಮಂಕುತಿಮ್ಮ. ಗುರಿ ಗೊತ್ತು ಅದೇನಿಹುದೋ ಮಂಕುತಿಮ್ಮ. ಧನ್ಯವಾದಗಳು, ನಮಸ್ಕಾರ.